ಪರ್ಸೆಂಟ್ ತಪ್ಪು ಮಾಡಿದ್ರಿ. ಸೊ ಏನಾಗ್ತಿದೆ, ಮೊದಲಿಂದ ನೀವು ನಮ್ mental tough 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 ಅಂತಂದು ನಿಮ್ ಫೋಕಸ್ ಹೆಚ್ಚಾಗ್ತಿಲ್ಲ ಅಷ್ಟೇ. ಈಗ ನೀವು ಈಗ ನೋಡ್ರಿ, ಈಗ ಮಧ್ಯಾಹ್ನ ಈಗ ನೀವು ಈ ಟೈಮಲ್ಲಿ ಹನ್ನೆರಡು ಗಂಟೆ ಎಲ್ಲ ಭೂತ್ ಕನ್ನಡಿ ಅಂತಿದ್ರಲ್ಲ, ಮ್ಯಾಗ್ನಿಫೈಯರ್ ಅಂತ ಹೇಳಿ, ಆ ಮ್ಯಾಗ್ನಿಫೈಯರ್ ನ ಒಂದ್ ಪೇಪರ್ ಮೇಲೆ ಇಡ್ರಿ, ಆಯ್ತಾ? ಸೊ ಅದು ಒಂದ್ ಐದ್ ನಿಮಿಷಕ್ಕೆ ಸುಡುತ್ತೆ. ಒಂದ್ ಐದ್ ನಿಮಿಷನೂ ಬೇಡ, ಎರಡರಿಂದ ಮೂರ್ ನಿಮಿಷ ಬೇಕು. ಅದು ಎಷ್ಟು ಬಿಸಿಲಿದೆ ಅದ್ರ ಮೇಲೆ. ಅದನ್ನೇ ನೀವು ಅದೇನೇ ನೀವು ಪೂರ್ತಿ ನಾಲ್ಕು ತಾಸು ಇಡಿರಿ, ನಿಮಗೆ ಅದು ಸುಡಲ್ಲ. ಯಾವಾಗ ಹಿಂಗ್ ಶೇಕ್ ಮಾಡ್ತಾ ಇದ್ರೆ. ಈಗ ಏನಾಗುತ್ತೆ, mentality tough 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 ಅನ್ನೋದು ಹಿಂಗೆ ಶೇಕ್ ಆಗ್ತಾ ಇದೆ, ಏನೋ ಮನಸ್ಸು ಚಂಚಲ ಇದೆ, ಯಾರು ನೆಗೆಟಿವ್ ಜಾಸ್ತಿ ಮಾತಾಡಿದ್ರೆ ನನಗೆ ಬರಲ್ಲ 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 ಅಂತ ಹೇಳಿ. ಸೊ ಇದು ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಆಲ್ಮೋಸ್ಟ್ ಸ್ಟೂಡೆಂಟ್ಸ್ ಇದೆ, ಮನಸ್ಸು ಚಂಚಲ ಇದ್ದಿದ್ದು ಓದ್ತಾರೆ, ಫೋಕಸ್ ಇರಲ್ಲ ಅವ್ರದ್ದು. ನಾನು ನಿಮ್ಗೆ ಯಾಕೆ ಅಫರ್ಮೇಶನ್ ಬರೀರಿ ಅಂತ ಮಗ್ಗಿ ಬರೀರಿ ಅಂತ ಹೇಳ್ತೀನಿ, ನಿಮ್ಗೆ ಈ ಫೋಕಸ್ ಅನ್ನ ಇದನ್ನ ನೋಡಿ, ಹಿಂಗ್ ಹಿಂಗ್ ಮನಸ್ಸು ಚಂಚಲ ಇರೋದನ್ನ ಶಾಂತ ಮಾಡುತ್ತೆ, ಅವಾಗ ಫೋಕಸ್ ಹೆಚ್ಚಾಗುತ್ತೆ. ಫೋಕಸ್ ಹೆಚ್ಚಾದ್ರೆ energy, energy flows where focus goes ಅಂತಾರೆ, energy flows where focus goes ಅಂತ. ನಿಮ್ ಫೋಕಸ್ ಹೆಚ್ಚು ಮಾಡ್ಬೇಕು ಅಂತಂದ್ರೆ ನಿಮ್ಗೆ ಅಫರ್ಮೇಶನ್ ಮಗ್ಗಿ ಇದು ಬಹಳ ಹೆಲ್ಪ್ ಮಾಡುತ್ತೆ. ತಮಾಷೆ ತಗೋಬೇಡ್ರಿ, ಎಲ್ಲವೂ ತಮಾಷೆ ತಗೋಬೇಡ್ರಿ. ಈ ಏಜ್ ಅಲ್ಲಿ ಜಾಬ್ ಬೇಕು ಅಂದ್ರೆ ಕೆಲವೊಂದು ಪಾಲಿಸ್ಬೇಕು ನೀವು. ಓಕೆ, ಈಗ ಏನ್ ಮಾಡಿ, ಹಿಂಗೆ ಸಾಲ್ವ್ ಮಾಡ್ತಾ ಮಾಡ್ತಾನೆ ಅಲ್ಲಿ ಬರೀರಿ, ಆಯ್ತಾ? ಒಂದ್ ಕ್ವಶನ್, ಮೆಂಟಾಲಿಟಿ ಈಸಿ ನನಗೆ, ಮೆಂಟಾಲಿಟಿ ಅಂದ್ರೆ ಈಸಿ, ಮೆಂಟಾಲಿಟಿ ಈಸಿ ಅಂತ ಸುಳ್ಳು ಹೇಳ್ರಿ, ಇಪ್ಪತ್ತೊಂದ್ ದಿನ ಸುಳ್ಳು ಹೇಳ್ರಿ, ಬಟ್ ಆಮೇಲೆ ನಿಜ ಆಗಕ್ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ನೋಡಿ, ಇಪ್ಪತ್ತು ಪರ್ಸೆಂಟ್ ಇಂಥ ಸಿಂಪಲ್ ಕ್ವಶನ್ ಇಪ್ಪತ್ತು ಪರ್ಸೆಂಟ್ ಜನ ತಪ್ಪು ಮಾಡಿದಿರಿ. ಓಕೆ, ಹಾ, ಈಸಿ, ಮೆಂಟಾಲಿಟಿ ಈಸಿ ಹೇಳ್ರಿ, ಮನ್ಸಲ್ಲಿ ಹೇಳಿ.